ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸೇತುಬಂಧ ತರಗತಿ 10, ವಿಷಯ ವಿಜ್ಞಾನ. ಈ ಸೇತುಬಂಧಕ್ಕಾಗಿ 15 ದಿನಗಳ ಸೇತುಬಂಧಕ್ಕಾಗಿ ಅಪೇಕ್ಷಿತ ಕಲಿಕಾ ಫಲಗಳು, ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ ಮತ್ತು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲನೇದ್ದು ಒಂದನೇದ್ದು ಕಲಿಕಾ ಫಲ ಇಲ್ಲಿ ಕೊಡಲಾಗಿದೆ. ಸ್ಥಾಯಿ ವಿದ್ಯುತ್ ಅರ್ಥವನ್ನು ಸ್ಮರಿಸುವರು, ವಿದ್ಯುತ್ ಪ್ರವಾಹದ ಬಗ್ಗೆ ತಿಳಿಯುವರು, ಸರಳ ವಿದ್ಯುತ್ ಮಂಡಲವನ್ನು ರಚಿಸುವರು, ವಿದ್ಯುತ್ ಶಕ್ತಿಯ ವಿವಿಧ ಪರಿಣಾಮಗಳನ್ನು ತಿಳಿಯುವರು. ಎರಡನೇದು, ಕಾಂತದ ಅರ್ಥವನ್ನು ಸ್ಮರಿಸುವರು, ಕಾಂತದ ಗುಣಗಳನ್ನು ತಿಳಿಯುವರು, ಕಾಂತೀಯ ಬಲರೇಖೆಗಳನ್ನು ಎಳೆಯುವರು. ಮೂರನೇದು, ಬೆಳಕಿನ ಗುಣಲಕ್ಷಣಗಳನ್ನು ತಿಳಿಯುವರು. ನಾಲ್ಕನೇದು, ಶಕ್ತಿ ನಿತ್ಯತೆ ನಿಯಮ ನಿರೂಪಿಸುವರು ಹಾಗೂ ವಿದ್ಯುತ್ ಶಕ್ತಿಯ ಸುಲಭ ಪರಿವರ್ತನೆಯನ್ನು ಪ್ರಶಂಸಿಸುವರು, ಚಲನ ಶಕ್ತಿ ಮತ್ತು ರಚನಾ ಶಕ್ತಿಗಳ ವ್ಯತ್ಯಾಸವನ್ನು ನೋಡುವರು. ಇನ್ನು ಐದನೇ ಕಲಿಕಾ ಫಲ, ಪರಮಾಣುವಿನ ರಚನೆಯನ್ನು ಮತ್ತು ಗುಣಲಕ್ಷಣಗಳನ್ನು ವಿವರಿಸುವರು, ಧಾತುಗಳ ವೆಲೆನ್ಸಿ ಪರಾಮರ್ಶಿಸುವರು. ಆರನೇದು, ರಾಸಾಯನಿಕ ಕ್ರಿಯೆಗಳ ವಿಧಗಳು ಮತ್ತು ಬದಲಾವಣೆಗಳನ್ನು ವರ್ಗೀಕರಿಸುವರು. ಏಳನೇದು, ರಾಸಾಯನಿಕ ಬಂಧ, ಅಯನಿಕ ಮತ್ತು ಸಹವೆಲೆನ್ಸಿಯ ಬಂಧಗಳ ಸಂಯುಕ್ತಗಳ ಗುಣಗಳನ್ನು ಪಟ್ಟಿ ಮಾಡುವರು, ಲೋಹ ಅಲೋಹಗಳು ಭೌತ ಮತ್ತು ರಾಸಾಯನಿಕ ಗುಣಗಳನ್ನು ವಿವರಿಸುವರು. ಎಂಟನೇ ಕಲಿಕಾ ಫಲ, ಜೀವಕೋಶ ಅಂಗಾಂಶಗಳ ರಚನೆ ಮತ್ತು ಕಾರ್ಯವನ್ನು ವಿವರಿಸುವರು. ಒಂಬತ್ತನೇದು, ಅನುಕೂಲಕಾರಿ ಮತ್ತು ರೋಗಕಾರಕ ಸೂಕ್ಷ್ಮಾಣುಜೀವಿಗಳ ಬಗ್ಗೆ ತಿಳಿದು ಆರೋಗ್ಯದ ಮಹತ್ವ ವಿವರಿಸುವರು. ಒಂಬತ್ತನೇದು, ಮಾನವನ ಉಸಿರಾಟ ಕ್ರಿಯೆ ಮತ್ತು ರಕ್ತ ಪರಿಚಲನೆ ಕ್ರಿಯೆಗಳನ್ನು ವಿವರಿಸುವರು. ಒಟ್ಟು 10 ಕಲಿಕಾ ಫಲಗಳು, ಪ್ರತಿಯೊಂದಕ್ಕೂ ಎರಡೆರಡು ಪ್ರಶ್ನೆಗಳಂದ್ರೆ ಒಟ್ಟು 20 ಪ್ರಶ್ನೆಗಳು. ಈಗ ಸೇತು ಬಂಧಕ್ಕೆ ಸಂಬಂಧಪಟ್ಟಿರುವಂತಹ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. ಈಗ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ತರಗತಿ 10 ಸೇತುಬಂಧ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ನೋಡೋಣ. ಇಲ್ಲಿ ಮುಂದೆ ಉತ್ತರ ಪತ್ರಿಕೆಯಲ್ಲೇ ನಾನು ಪ್ರಶ್ನೆಗಳನ್ನು ಓದ್ತಾ ಇದ್ದೀನಿ. ಇಲ್ಲಿ ಸೇತುಬಂಧ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದೆ. ಕಲಿಕಾಫಲ 1, ಕಲಿಕಾಫಲ 2, ಕಲಿಕಾಫಲ 3, ಕಲಿಕಾಫಲ 4, ಕಲಿಕಾಫಲ 5, ಕಲಿಕಾಫಲ 6, 7, ಕಲಿಕಾಫಲ 8, ಕಲಿಕಾಫಲ 9, ಕಲಿಕಾಫಲ 10. ಇಲ್ಲಿ 10 ಕಲಿಕಾಫಲಗಳಿವೆ. ಇಲ್ಲಿ ಮುಂದೆ ಉತ್ತರಗಳನ್ನು ಹೇಳುವಾಗ ಪ್ರಶ್ನೆಗಳನ್ನು ಓದಿ ಉತ್ತರವನ್ನು ಹೇಳ್ತಾ ಇರುವುದರಿಂದ ಇಲ್ಲಿ ಪ್ರಶ್ನೆಗಳನ್ನು ಇಲ್ಲಿ ನಾನು ಓದ್ತಾ ಇಲ್ಲ. ಹೀಗಾಗಿ ಈಗ ಸೇತುಬಂಧ ಪೂರ್ವ ಪರೀಕ್ಷೆಯ ಉತ್ತರಗಳನ್ನು ನೋಡ್ತಾ ಪ್ರಶ್ನೆಗಳ ಜೊತೆಗೆ ಉತ್ತರವನ್ನು ನೋಡೋಣ. ಕಲಿಕಾಫಲ 1ಕ್ಕೆ ಸಂಬಂಧಪಟ್ಟಂತೆ ಸರಳ ವಿದ್ಯುತ್ ಮಂಡಲವನ್ನು ರಚಿಸಿ ಭಾಗಗಳನ್ನು ಗುರುತಿಸಿ ಇಲ್ಲಿ ಉತ್ತರವನ್ನ ಗುರುತಿಸಲಾಗಿದೆ. ಆವೇಶಗಳ ಎರಡು ವಿಧಗಳನ್ನು ಬರೆಯಲಿ, ಧನ ಮತ್ತು ಋಣಾವೇಶ. ಕಲಿಕಾಫಲ 2, ಕಾಂತದ ವಿಧಗಳನ್ನು ಬರೆಯಲಿ, ದಂಡಕಾಂತ, ಸೂಜಿಕಾಂತ ಮತ್ತು ಕುದುರೆಲಾಳ ಕಾಂತ. ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತಿದೆ. ಇವು ಆವೃತ ಜಾಲಗಳಾಗಿವೆ. ಇವು ಒಂದನ್ನೊಂದು ಸೇರುವುದಿಲ್ಲ. ಇವು ಉತ್ತರ ಧ್ರುವದಲ್ಲಿ ಊರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಇವುಗಳ ಸಾಂದ್ರತೆ ಧ್ರುವಗಳಲ್ಲಿ ಹೆಚ್ಚಾಗಿರುತ್ತದೆ. ಇವುಗಳ ಸಾಂದ್ರತೆ ಹೆಚ್ಚಾಗಿದ್ದಲ್ಲಿ ಕಾಂತಕ್ಷೇತ್ರದ ಬಲವೂ ಕೂಡ ಹೆಚ್ಚಾಗಿರುತ್ತದೆ.
ಇನ್ನು ಕಲಿಕಾ ಫಲ 3ಕ್ಕೆ ಸಂಬಂಧಪಟ್ಟಿರತಕ್ಕಂತ ಅದರಲ್ಲಿ ಪ್ರಶ್ನೆ, ಬೆಳಕಿನ ಪ್ರತಿಫಲನದ ಎರಡು ನಿಯಮಗಳನ್ನು ಬರೆಯಿರಿ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ ಮತ್ತು ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗಳ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರು ಒಂದೇ ಸಮತಲದಲ್ಲಿರುತ್ತೆ. ಇನ್ನು ಇದರಲ್ಲಿ ಎರಡನೇ ಪ್ರಶ್ನೆ, ಹೀನ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಸತ್ಯ ಮತ್ತು ತಲೆ ಕೆಳಕಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಕಲಿಕಾ ಫಲ 4ರಲ್ಲಿ ಬರುವಂತ ಮೊದಲನೇ ಪ್ರಶ್ನೆ, ಶಕ್ತಿ ನಿತ್ಯತೆಯ ನಿಯಮವನ್ನು ನಿರೂಪಿಸಿ. ಶಕ್ತಿಯನ್ನು ಸೃಷ್ಟಿಸಲು ಸಾಧ್ಯವಿಲ್ಲ ಮತ್ತು ಲಯಗೊಳಿಸಲು ಸಾಧ್ಯವಿಲ್ಲ. ಆದರೆ ಶಕ್ತಿಯನ್ನು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಬದಲಾಯಿಸಬಹುದು. ಬದಲಾವಣೆಗೆ ಮುಂಚೆ ಮತ್ತು ನಂತರ ಒಟ್ಟು ಶಕ್ತಿ ಯಾವಾಗಲೂ ಸ್ಥಿರವಾಗಿರುತ್ತದೆ. ಇದೇ ಶಕ್ತಿ ಸಂರಕ್ಷಣಾ ನಿಯಮ. ಇನ್ನು ಅದರಲ್ಲಿ ಎರಡನೇ ಪ್ರಶ್ನೆ, ಪ್ರಚಲನ ಶಕ್ತಿ ಎರಡು ಉದಾಹರಣೆಗಳನ್ನು ಕೊಡಿ ಅಂತ ಹೇಳಿದರೆ, ಅಣೆಕಟ್ಟಿನಲ್ಲಿ ಸಂಗ್ರಹಿಸಿದ ನೀರು, ಎತ್ತರದ ಮರದಲ್ಲಿರುವ ತೆಂಗಿನಕಾಯಿಗಳು. ಕಲಿಕಾ ಫಲ 5ಕ್ಕೆ ಸಂಬಂಧಪಟ್ಟಂತೆ ಋಣಾವೇಶವುಳ್ಳ ಪರಮಾಣುವಿನ ಮೂಲಭೂತ ಕಣ ಯಾವುದು ಅಂತ ಕೇಳಿದರೆ ಎಲೆಕ್ಟ್ರಾನ್. ಪರಮಾಣುವಿನ ಸಂಖ್ಯೆ ಎಂದರೇನು, ಅದರ ಸಂಕೇತವನ್ನು ಬರೆಯಿರಿ. ಒಂದು ಪರಮಾಣುವಿನ ಪ್ರೋಟಾನ್ಗಳ ಸಂಖ್ಯೆಯನ್ನು ಪರಮಾಣು ಸಂಖ್ಯೆಯನ್ನು ಇದನ್ನ Z ಅನ್ನುವಂತಹ ಸಂಖ್ಯೆ ಅಂತ ಗುರುತಿಸ್ತೇವೆ. ಇನ್ನು ಕಲಿಕಾ ಫಲ 6, ಅದರಲ್ಲಿ ಮೊದಲನೇ ಪ್ರಶ್ನೆ, ನಿಮ್ಮ ನಿತ್ಯ ಜೀವನದಲ್ಲಿ ನೋಡಿರುವ ಎರಡು ರಾಸಾಯನಿಕ ಕ್ರಿಯೆಗಳನ್ನು ಬರೆಯಿರಿ. ಹಾಲು ಮೊಸರಾಗುವುದು, ಸುಣ್ಣದ ತಿಳಿ ಬಾಯಿಯಿಂದ ಊದಿದಾಗ ಹಾಲಿನಂತೆ ಬೆಳ್ಳಗಾಗುವುದು. ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಗೆ ಒಂದು ಉದಾಹರಣೆ ಕೊಡಿ ಅಂತ ಹೇಳಿದ್ರೆ, ಕಬ್ಬಿಣದ ತಾಮ್ರ ಸಲ್ಫೇಟ್ ಜೊತೆ ವರ್ತಿಸಿ ಕಬ್ಬಿಣದ ಸಲ್ಫೇಟ್ ಮತ್ತು ತಾಮ್ರ ಉತ್ಪತ್ತಿಯಾಗುತ್ತದೆ ಅಂತಕ್ಕಂಥ ಬರೆಯಲಾಗಿದೆ. ಕಲಿಕಾ ಫಲ 7ಕ್ಕೆ ಸಂಬಂಧಪಟ್ಟಂತೆ ಲೋಹಗಳ ಗುಣಗಳನ್ನು ಪಟ್ಟಿ ಮಾಡಿ ಅಂತಿದೆ. ಲೋಹಗಳು ಸಾಮಾನ್ಯವಾಗಿ ಹೊಳಪುಳ್ಳ ಮೇಲ್ಮೈ ಹೊಂದಿರುತ್ತವೆ. ಸಾಮಾನ್ಯವಾಗಿ ಲೋಹಗಳು ಕಠಿಣವಾಗಿರುತ್ತವೆ ಮತ್ತು ಘನ ಸ್ಥಿತಿಯಲ್ಲಿರುತ್ತವೆ. ಲೋಹಗಳು ಕುಗ್ಗತೆ ಮತ್ತು ತನ್ಯತೆ ಗುಣವನ್ನು ಹೊಂದಿವೆ. ಲೋಹಗಳು ಉಷ್ಣ ಮತ್ತು ವಿದ್ಯುತ್ನ ಉತ್ತಮ ವಾಹಕಗಳು. ಲೋಹಗಳು ಶಾಬ್ದನ ಗುಣವನ್ನು ಹೊಂದಿವೆ. ಲೋಹಗಳು ಅತಿ ಹೆಚ್ಚಿನ ಕುದಿ ಬಿಂದು ಮತ್ತು ದ್ರವಣ ಬಿಂದುಗಳನ್ನು ಹೊಂದಿವೆ. ಇನ್ನು ಎರಡನೇ ಪ್ರಶ್ನೆ, ರಾಸಾಯನಿಕ ಬಂಧದ ಎರಡು ವಿಧಗಳು ಅಂದ್ರೆ ಕೋವಲೆಂಟ್ ಬಂಧ, ಅಯಾನಿಕ ಬಂಧ. ಕಲಿಕಾ ಫಲ 8ಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪ್ರಶ್ನೆಗಳನ್ನು ನೋಡೋಣ. ಪ್ರಾಣಿ ಅಂಗಾಂಶಗಳನ್ನು ಪಟ್ಟಿ ಮಾಡಿ ಅಂತ ಹೇಳ್ತಾರೆ. ಅನುಲೇಪಕ ಅಂಗಾಂಶ, ಸಂಯೋಜಕ ಅಂಗಾಂಶ, ಸ್ನಾಯು ಅಂಗಾಂಶ, ನರಾಂಗಾಂಶ. ಜೈಲಂ ಮತ್ತು ಫ್ಲೋಯಂನ ಕಾರ್ಯ ಏನು ಅಂತ ಕೇಳಿದ್ದಾರೆ. ಜೈಲಂ ಸಸ್ಯಗಳ ಬೇರುಗಳಿಂದ ನೀರು ಮತ್ತು ಲವಣಗಳನ್ನು ಸಸ್ಯದ ಎಲ್ಲಾ ಭಾಗಗಳಿಗೆ ಸಾಗಿಸುತ್ತದೆ. ಫ್ಲೋಯಂ ಸಸ್ಯಗಳ ಎಲೆಗಳಲ್ಲಿ ತಯಾರಾದ ಆಹಾರವನ್ನು ಸಸ್ಯದ ಎಲ್ಲಾ ಭಾಗಗಳಿಗೆ ಸಾಗಿಸುತ್ತದೆ. ಕಲಿಕಾ ಫಲ 9, ಹಾಲು ಮೊಸರಾಗಲು ಕಾರಣವಾದ ಬ್ಯಾಕ್ಟೀರಿಯಾವನ್ನು ಹೆಸರಿಸಿ ಅಂತ ಹೇಳಿದ್ರೆ ಲ್ಯಾಕ್ಟೋಬ್ಯಾಸಿಲಸ್. ಇನ್ನು ಎರಡನೇ ಪ್ರಶ್ನೆ, ರೋಗಕಾರಕ ಸೂಕ್ಷ್ಮಾಣುಜೀವಿಗಳಿಂದ ನಮಗೆ ಯಾವ ರೀತಿಯ ತೊಂದರೆ ಉಂಟಾಗುತ್ತದೆ? ಮನುಷ್ಯ ಮತ್ತು ಪ್ರಾಣಿಗಳಿಗೆ ವಿವಿಧ ರೀತಿಯ ಕಾಯಿಲೆಗಳನ್ನು ಹರಡುತ್ತೆ. ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ರೋಗಗಳಿಗೆ ಸೂಕ್ಷ್ಮಾಣುಜೀವಿಗಳ ಕಾರಣವಾಗಿ ಆಹಾರ ಕಲುಷಿತವಾಗಲು ಕಾರಣವಾಗಿದೆ. ಕಲಿಕಾ ಫಲ 10, ಉಸಿರಾಟ ಎಂದರೆ ಉಸಿರಾಟ ಎರಡು ವಿಧಗಳನ್ನು ಹೆಸರಿಸಿ ಅಂತ ಹೇಳಿದ್ರೆ, ಆಮ್ಲಜನಕವು ಆಹಾರವನ್ನು ಉತ್ಕರ್ಷಿಸಿ ಶಕ್ತಿ ಬಿಡುಗಡೆ ಮಾಡುವ ಕ್ರಿಯೆಯನ್ನು ಉಸಿರಾಟ ಎನ್ನುವರು. ಇಲ್ಲಿ ಆಮ್ಲಜನಕ ಸಹಿತ ಉಸಿರಾಟ, ಆಮ್ಲಜನಕ ರಹಿತ ಉಸಿರಾಟ ಅಂತಕ್ಕಂಥದ್ದು. ಇನ್ನು 10ನೇ ಪ್ರಶ್ನೆ, ಕೊನೆಯ ಸಾಮರ್ಥ್ಯ, ಮಾನವನ ಹೃದಯದ ನೀಳಛೇದ ನೋಟ ಚಿತ್ರವನ್ನು ಬರೆದು ಭಾಗಗಳನ್ನ ಗುರುತಿಸಿ. ಇದು ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ. ಈಗ ಸೇತುಬಂಧ ಪರೀಕ್ಷೆಯ ಸೇತುಬಂಧದ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಇಲ್ಲಿ ಕೂಡ ಪ್ರಶ್ನೆ ಪತ್ರಿಕೆಗಳನ್ನು ಇದೆ. ಇಲ್ಲಿ ಕಲಿಕಾ ಫಲ 1, 2, 3, 4, 5, ಇದೇ ರೀತಿ ಕಲಿಕಾ ಫಲ 5, ಕಲಿಕಾ ಫಲ 6, ಕಲಿಕಾ ಫಲ 7, ಕಲಿಕಾ ಫಲ 8, ಕಲಿಕಾ ಫಲ 9, ಕಲಿಕಾ ಫಲ 10. ಈ ಒಂದೊಂದು ಕಲಿಕಾ ಫಲವನ್ನ ಅಲ್ಲಿ ಪ್ರಶ್ನೆಗಳನ್ನು ಓದಿ ನೆಕ್ಸ್ಟ್ ಉತ್ತರಗಳನ್ನು ಹೇಳ್ತಾ ಇದ್ದೀನಿ. ಈ ಒಂದು ಸಾಫಲ್ಯ ಪರೀಕ್ಷೆಯ ಉತ್ತರಗಳಲ್ಲಿ ಪ್ರಶ್ನೆಗಳ ಜೊತೆಗಳ ಉತ್ತರವನ್ನು ಹೇಳ್ತಾ ಇರೋದ್ರಿಂದ ಈಗ ನಾನು ಆ ಉತ್ತರ ಪತ್ರಿಕೆಯ ಕಡೆ ಹೋಗಿ. 10ನೇ ತರಗತಿ ವಿಜ್ಞಾನ ಸೇತುಬಂಧ ಸಾಫಲ್ಯ ಪರೀಕ್ಷೆಯ ಉತ್ತರ ಕೀಲಿಗಳು, ಅಂದರೆ ಪ್ರಶ್ನೆಯ ಜೊತೆ ಉತ್ತರ. ಕಲಿಕಾ ಫಲ 1ರಲ್ಲಿ ಸರಳ ವಿದ್ಯುತ್ ಮಂಡಲವನ್ನು ರಚಿಸಲು ಬೇಕಾಗುವ ವಿದ್ಯುತ್ ಉಪಕರಣಗಳನ್ನು ಪಟ್ಟಿ ಮಾಡಿ. ವಾಹಕ ತಂತಿ, ಸ್ವಿಚ್, ಬಲ್ಬ್ ಮತ್ತು ಶುಷ್ಕ ಕೋಶ. ಎರಡನೇದು, ಸ್ಥಾಯಿ ವಿದ್ಯುತ್ ಉಂಟಾಗುವ ಎರಡು ಸನ್ನಿವೇಶಗಳನ್ನು ಬರೆಯಿರಿ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ಸ್ಕೇಲ್ ಅನ್ನು ಒಣ ಕೂದಲಿಗೆ ಉಜ್ಜಿ ಕಾಗದ ಚೂರುಗಳ ಹತ್ತಿರ ತಂದಾಗ ಮತ್ತು ಗಾಳಿ ತುಂಬಿದ ಎರಡು ಬಲೂನ್ಗಳನ್ನು ಪರಸ್ಪರ ಉಜ್ಜಿ ಹತ್ತಿರ ತಂದಾಗ. ಇನ್ನು ಕಲಿಕಾ ಫಲ 2ಕ್ಕೆ ಸಂಬಂಧಪಟ್ಟಂತೆ ಕಾಂತದ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಕಾಂತದ ಸಜಾತಿ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತವೆ, ವಿಜಾತಿ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಸ್ವತಂತ್ರವಾಗಿ ತೂಗುಬಿಟ್ಟ ಕಾಂತ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ನಿಲ್ಲುತ್ತದೆ. ಎರಡನೇ ಪ್ರಶ್ನೆ, ಒಂದು ಕಾಂತವನ್ನು ಬರೆದು ಅದಕ್ಕೆ ಕಾಂತೀಯ ರೇಖೆಗಳನ್ನು ಎಳೆಯಿರಿ. ಇಲ್ಲ ಆಲ್ರೆಡಿ ಎಳೆಯಲಾಗಿದೆ. ಕಲಿಕಾ ಫಲ 3, ಬೆಳಕಿನ ವಕ್ರೀಭವನದಿಂದಾಗುವ ಎರಡು ಸನ್ನಿವೇಶಗಳನ್ನು ಬರೆಯಿರಿ. ಕಾಮನಬಿಲ್ಲು ಆಕಾಶ ನೀಲಿ ಬಣ್ಣವಾಗುವುದು. ನಿಮ್ನ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬ ಲಕ್ಷಣಗಳನ್ನು ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ, ನೇರ ಮತ್ತು ಮಿಥ್ಯ ಪ್ರತಿಬಿಂಬವನ್ನು ಮಾಡುತ್ತದೆ. ಕಲಿಕಾ ಫಲ 4, ವಿದ್ಯುತ್ ಶಕ್ತಿಯನ್ನು ನಾವು ಯಾವ ಸುಲಭ ಶಕ್ತಿಗಳಾಗಿ ಪರಿವರ್ತಿಸಬಹುದು? ಎರಡು ಉದಾಹರಣೆ ಅಂದ್ರೆ, ವಿದ್ಯುತ್ ಶಕ್ತಿಯನ್ನು ಬೆಳಕಿನ ಶಕ್ತಿಯಾಗಿ ಪರಿವರ್ತಿಸುವುದು ವಿದ್ಯುತ್ ಬಲ್ಬ್ ಉದಾಹರಣೆ. ವಿದ್ಯುತ್ ಶಕ್ತಿಯನ್ನು ಉಷ್ಣ ಶಕ್ತಿಯಾಗಿ ಪರಿವರ್ತಿಸುವುದು ವಿದ್ಯುತ್ ಒಲೆ. ಪ್ರಚನ ಶಕ್ತಿಯ ಚಲನ ಶಕ್ತಿಯಾಗಿ ಪರಿವರ್ತನೆಯಾಗುವ ಎರಡು ನಿದರ್ಶನಗಳು ಅಂದ್ರೆ ಬಂದೂಕಿನಿಂದ ಹೊರಟ ಗುಂಡು, ಆಣೆಕಟ್ಟುಗಳಿಂದ ಹೊರಬರುತ್ತಿರುವ ನೀರು. ಇನ್ನು ಕಲಿಕಾ ಫಲ 5ರಲ್ಲಿ ಬರುವಂತ ಮೊದಲನೇ ಪ್ರಶ್ನೆ, ಪರಮಾಣುವಿನಲ್ಲಿ ಮೂಲಭೂತ ಕಣಗಳು ಹೇಗೆ ವಿತರಣೆಯಾಗಿವೆ ಅಂದ್ರೆ, ನ್ಯೂಟ್ರಾನ್ಗಳು ಪರಮಾಣುವಿನ ಬೀಜ ಕೇಂದ್ರದಲ್ಲಿದ್ದು ಎಲೆಕ್ಟ್ರಾನ್ಗಳು ಬೀಜ ಕೇಂದ್ರದ ಸುತ್ತ ನಿರ್ದಿಷ್ಟ ಕಕ್ಷೆಯಲ್ಲಿ ಸುತ್ತುತ್ತಿರುತ್ತವೆ. ಪರಮಾಣು ಸಂಖ್ಯೆ ಎಂದರೇನು? ಅದರ ಸಂಕೇತವನ್ನು ಬರೆಯಿರಿ. ಒಂದು ಪರಮಾಣುವಿನ ಪ್ರೋಟಾನ್ಗಳ ಸಂಖ್ಯೆಯನ್ನು ಪರಮಾಣು ಸಂಖ್ಯೆ ಎನ್ನುವರು. ಇದನ್ನು ಝೆಡ್ ಅನ್ನುವಂತ ಅಕ್ಷರದಿಂದ ಸೂಚಿಸುತ್ತಾರೆ. ಇನ್ನು ಕಲಿಕಾ ಫಲ 6ಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಪ್ರಶ್ನೆ, ಯಾವುದಾದ್ರೂ ಎರಡು ಭೌತ ಬದಲಾವಣೆಗಳನ್ನು ಬರೆಯಿರಿ. ಕಡ್ಡಿಯನ್ನು ಮುರಿಯೋದು, ನೀರು, ಮಂಜುಗಡ್ಡೆ ಮಾಡೋದು. ಇನ್ನು ರಾಸಾಯನಿಕ ಸಂಯೋಗ ಕ್ರಿಯೆಗೆ ಒಂದು ಉದಾಹರಣೆ ಅಂತ ಕೇಳಿದರೆ H2 ಮತ್ತು O2 ಗಳಿಂದ ನೀರು ಉಂಟಾಗಿದೆ ಅನ್ನುವಂತ ಇಲ್ಲಿ ಸಂಯುಕ್ತ ರಾಸಾಯನಿಕ ಸಂಯೋಗಕ್ಕೆ ಒಂದು ಉದಾಹರಣೆಯನ್ನು ಇಲ್ಲಿ ಬರೆಯಲಾಗಿದೆ. ಕಲಿಕಾ ಫಲ 7, ಲೋಹಗಳ ರಾಸಾಯನಿಕ ಗುಣಗಳನ್ನು ಪಟ್ಟಿ ಮಾಡಿ. ಲೋಹ ವಿದ್ಯುದನೀಯ ಅಯಾನಿಕ ಬಂಧ ಹೊಂದಿವೆ. ನೀರಿನೊಂದಿಗೆ ವರ್ತಿಸಿ ಆಕ್ಸೈಡ್ ಮತ್ತು ಹೈಡ್ರಾಕ್ಸೈಡ್ ಉಂಟು ಮಾಡುತ್ತದೆ. ಆಕ್ಸಿಜನ್ ಒಂದಿಗೆ ವರ್ತಿಸಿ ಪ್ರತ್ಯಾಮ್ಲೀಯ ಆಕ್ಸೈಡ್ ಉಂಟು ಮಾಡುತ್ತದೆ. ಆಕರ್ಷಣಕಾರಿಗಳಂತೆ ವರ್ತಿಸುತ್ತದೆ. ಇನ್ನು ಎರಡನೇ ಪ್ರಶ್ನೆ, ನಮ್ಮ ನಿತ್ಯ ಜೀವನದಲ್ಲಿ ಬಳಸುವ ಎರಡು ಅಯಾನಿಕ ಸಂಯುಕ್ತಗಳನ್ನು ಹೆಸರಿಸಿ ಅಂದ್ರೆ ಮ್ಯಾಗ್ನೀಷಿಯಂ ಆಕ್ಸೈಡ್, ಮ್ಯಾಗ್ನೀಷಿಯಂ ಕ್ಲೋರೈಡ್. ಎಂಟನೇ ಕಲಿಕಾ ಫಲ 8, ಸಸ್ಯ ಜೀವಕೋಶ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಇಲ್ಲಿ ತಾವೇ ಅದು ಚಿತ್ರವನ್ನು ಇಳಿಸಿ.
ಎಂಟನೇ ಪ್ರಶ್ನೆ, ಸಸ್ಯಾಂಗಾಂಶದ ವರ್ಧನಾಂಗಾಂಶ ಕಾರ್ಯವೇನು? ಸಸ್ಯದ ಕಾಂಡ ಮತ್ತು ಬೇರುಗಳ ತುದಿ ಬೆಳವಣಿಗೆಗೆ ಮತ್ತು ಕಾಂಡದ ದಪ್ಪ ಬೆಳವಣಿಗೆಗೆ ಕಾರಣವಾಗಿದೆ. ಕಲಿಕಾ ಫಲ 9, ಹುದುಗುವಿಕೆಗೆ ಕಾರಣವಾದ ಸೂಕ್ಷ್ಮಾಣು ಜೀವಿ ಯಾವುದು ಅಂದ್ರೆ ಶಿಲೀಂಧ್ರ. ಎರಡನೇ ಪ್ರಶ್ನೆ, ಸೂಕ್ಷ್ಮಾಣು ಜೀವಿಗಳಿಂದ ನಮಗೆ ಯಾವ ರೀತಿಯ ಉಪಯೋಗಗಳಿವೆ ಅಂತ ಕೇಳಿದರೆ, ಸೂಕ್ಷ್ಮಾಣು ಜೀವಿಗಳು ಹಾಲನ್ನು ಮೊಸರಾಗಿಸಲು ಸಹಾಯ ಮಾಡುತ್ತವೆ. ಕೆಲವು ಸೂಕ್ಷ್ಮಾಣು ಜೀವಿಗಳು ಲಸಿಕೆ ತಯಾರಿಸಲು ಸಹಾಯಕವಾಗಿವೆ ಮತ್ತು ಸೂಕ್ಷ್ಮಾಣು ಜೀವಿಗಳು ವಿವಿಧ ಬೇಕರಿ ಉದ್ಯಮಗಳಲ್ಲಿ ಬ್ರೆಡ್ ಮತ್ತು ಕೇಕ್ ತಯಾರಿಕೆಯಲ್ಲಿ ಬಳಸುತ್ತಾರೆ. ಇನ್ನು ಕಲಿಕಾ ಫಲ 10ಕ್ಕೆ ಸಂಬಂಧಪಟ್ಟಿರುವಂತಹ ಇಮ್ಮಡಿ ರಕ್ತ ಪರಿಚಲನೆ ಎಂದರೇನು? ದೇಹದಲ್ಲಿ ಒಂದು ಪರಿಚಲನೆಯನ್ನು ಪೂರ್ತಿ ಮಾಡಲು ರಕ್ತವು 2 ಬಾರಿ ಹೃದಯವನ್ನು ಹಾದು ಹೋಗುತ್ತದೆ. ಇದನ್ನು ಇಮ್ಮಡಿ ಪರಿಚಲನೆ ಎನ್ನುವರು. ಇನ್ನು ಕೊನೆಯ ಪ್ರಶ್ನೆ, ಮಾನವ ಶ್ವಾಸಾಂಗವಾದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಇಲ್ಲಿ ಚಿತ್ರವನ್ನು ತಾವೇ ರಚಿಸಿ ಅಂತ ಹೇಳುತ್ತಾ ಈ 10ನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಕಲಿಕಾ ಫಲ, ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ, ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳ ವಿಡಿಯೋವನ್ನು ಮಾಡಿದ್ದೇನೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.